ಇಂಡಸ್ಟ್ರಿನಲ್ಲಿ ಗಾಡ್ ಫಾದರ್ ಅನ್ನುವಂಥವ್ರು ಇದ್ದಾಗ ಬೇಗ ಬೆಳೀತಾರೆ ಅನ್ನುವಂಥ ಮಾತು ಎಲ್ಲರೂ ಅದನ್ನ ಕೇಳ್ತಾರೆ, ಹೌದು ಅಂತ ನಂಬ್ತಾರೆ. ಅದೇ ರೀತಿಯಾಗಿ ಬ್ಯಾಕ್ ಬೋನ್ ಆಗಿ sudeep ಸರ್ ನಿಮ್ಗೆ ನಿಂತ್ಕೊಂಡಿದ್ದಾರೆ. ಇಡೀ ಇಂಡಸ್ಟ್ರಿ ಕೂಡ ನಿಮ್ಮ ಸಾಥ್ ಇರೋದ್ರಿಂದ ಎಷ್ಟು ಅಡ್ವಾಂಟೇಜ್ ಆಗುತ್ತೆ ನಿಮ್ಮ ಕರಿಯರ್ಗೆ ಇದು?
ಅಡ್ವಾಂಟೇಜೇ ಇಲ್ಲ ಅಂತ ಹೇಳಿದ್ರೆ ಸುಳ್ಳು ಆಗುತ್ತೆ ಅದು. ಖಂಡಿತವಾಗ್ಲೂ I honestly ಒಂದಿಷ್ಟು ಕನೆಕ್ಷನ್ಸು, ಒಂದಿಷ್ಟು ಜನ ಪರಿಚಯ ಆಗ್ತಾರೆ ಈ ಫ್ಯಾಮ್ಲಿಯಿಂದ ಇದ್ದಾಗ. ಬಟ್ ಒಂದು ಹೇಳ್ತೀನಿ ಮ್ಯಾಮ್, ಇವತ್ತು ಇವತ್ತಿದ್ರಲ್ಲಿ ಆ ಒಂದೇ ಸಾಲಲ್ಲ. ಅಂದರೆ ನಾವು ಯಾವ ಥರ ಸಿನಿಮಾ ಮಾಡ್ತಾಯಿದೀವಿ ನಾವು ಅಂದರೆ my work should talk. Producer ದುಡ್ಡು ಹಾಕ್ತಾರೆ, ಇಷ್ಟು ದುಡ್ಡು ಹಾಕ್ಬಿಟ್ಟು ಅಂದರೆ ಅದು ಒಂದು ನಂಬಿಕೆ ಓಕೆ ಖಂಡಿತವಾಗ್ಲೂ ಇದ್ದೇ ಇದೆ. ಅಂದರೆ ಓಕೆ ಒಂದು ಸೂ ಒಂದು ಬ್ಯಾಕಿಂಗ್, ಒಂದು ಬ್ಯಾಕಪ್ ಇದೆ, ಒಂದು ಬ್ಯಾಕಿಂಗ್ ಇದೆ, ಅವ್ರ ಅಭಿಮಾನಿಗಳಿದ್ದಾರೆ ಅನ್ನೋದು ಅದೆಲ್ಲ ಇರುತ್ತೆ. ಬಟ್ ಲಾಸ್ಟಲ್ಲಿ ನಾನು ಗೆದ್ರೇನೆ ನನಗೆ ಲೈಫ್ ಮುಂದೆ ಹೋಗುತ್ತೆ, ಇಲ್ಲಾಂದರೆ ಯಾರು ಬರ್ತಾರೆ ಮತ್ತೆ ಅದಾದಮೇಲೆ? You can get to the water ಅಷ್ಟೇ, ನಾನೇ ಕುಡಿಬೇಕು ಅದನ್ನ ಆಮೇಲೆ. You get what I'm saying? So it's like whatever said and done, it's my hard work later that will pay off. ಅದು ಏನೇ ಇದ್ರೂ ಎಷ್ಟೇ ಇದ್ರೂ ಒಂದು ಒಂದು ಪಾಯಿಂಟ್ ತನಕ ಅಷ್ಟೇ ಮ್ಯಾಮ್ ಅದು. ಅದಾದಮೇಲೆ ಜನ ಒಪ್ಕೊಳ್ಬೇಕು. ಜನ ಒಪ್ಕೊಂಡ್ರೇ there something. ಅದನ್ನ ಮ್ಯಾನ್ಯುಪ್ಯುಲೇಟ್ ಮಾಡೋಕ್ಕಂತೂ ಆಗಲ್ಲ, ಜನನ ಮ್ಯಾನ್ಯುಪ್ಯುಲೇಟ್ ಮಾಡೋಕ್ಕಂತೂ ಆಗಲ್ಲ. ನೋಡಿದ್ರೆ ಇಷ್ಟ ಆಯ್ತಾ, that's it. ಅಲ್ಲಿ ನೀವು ಎಲ್ಲಿಂದ ಬಂದಿದ್ದೀರಾ, ಏನು ಇಟ್ಕೊಂಡಿದ್ದೀರಾ, ಏನು ಬಿಟ್ಟಿದ್ದೀರಾ, ಅದೆಲ್ಲ ಡಸಂಟ್ ಇವನ್ ಮ್ಯಾಟರ್ ಅದಾದಮೇಲೆ.
ಫ್ಯಾನ್ಸ್ಗೆ ಅವ್ರ ಹೀರೋ ಯಾವ ಶರ್ಟ್ ಹಾಕಿರ್ತಾರೆ, ಬಟ್ಟೆ ಹಾಕಿರ್ತಾರೆ, ಜೊತೆಗೆ ಯಾವ ಥರ ನಡ್ಕೊಂಡು ಬರ್ತಾರೆ, ಯಾವ ರೀತಿ ಮಾತಾಡ್ತಾರೆ, ಎಲ್ಲಾನು ಕಾಪಿ ಮಾಡ್ತಾ ಇರ್ತಾರೆ. ನಿಮ್ಮಲ್ಲೂ ಒಂದಷ್ಟು ಮ್ಯಾನರಿಸಮ್ ಕಿಚ್ಚ ಅವ್ರಿಗೆ ಹೋಲಿಸುವಂಥ ಗುಣಗಳನ್ನ ಫ್ಯಾನ್ಸ್ ಅಬ್ಸರ್ವ್ ಮಾಡಿದ್ದಾರೆ. ಮೇ ಬಿ ಲೈಕ್ ನೀವು ಲೈಕ್ ಮೀಸೆ ಹಿಂಗೆ ತಿರ್ಬೋದಿರಬಹುದು, ಆಗಾಗ ಈ ರೀತಿ ಸಮಥಿಂಗ್ ಅವ್ರದ್ದು ಒಂದಷ್ಟು ಮ್ಯಾನರಿಸಮ್ ಡಿಟೋ ಡಿಟ್ ಹಾಗೆ ನೀವು ಮಾಡ್ತಾ ಇರ್ತೀರಾ. ಸೊ ಹಾಗಾಗಿ ಏನು ಹೇಳ್ತೀರಾ ಅಭಿಮಾನಿಗಳಿಗೆ ಅಂತ? ಅಂದ್ರೆ ಅದು ಬೈ ಹಾಗೆ ಬಂದಿರೋದಾ ಅಥವಾ ನೀವು ನೋಡ್ಬಿಟ್ಟು ಇಲ್ಲಿ ನಂಗೂ
ಆಕ್ಸೆಪ್ಟ್ ಮಾಡ್ಕೊಂತ ಆಕ್ಸೆಪ್ಟ್ ಮಾಡ್ಕೊಂತ ಇದ್ರಂದ್ರೆ ಓಕೆ, ಕೋಪ ಅಂತೂ ಇಲ್ವಲ್ಲ, ಅಂದ್ರೆ ಏನ್ ಇವರು ಹಂಗೆ ಆಡ್ತಾ ಇದಾರಂತ. ಸೊ ಆ ಥರದ್ದು ಏನೋ ಬಂದಿಲ್ಲ ಥ್ಯಾಂಕ್ಫುಲಿ. ಸೊ ಬಟ್ ಅದು ಅದೇನಂದ್ರೆ see it is a family trait ಅಲ್ವಾ. ಆ್ಯಂಡ್ ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿರೋದು ಅವ್ರನ್ನ, ಅಷ್ಟು ಸಿನಿಮಾ ನೋಡಿ ಅವ್ರ ಜೊತೆನೇ ಇದ್ದೆ, ಅದು ಆಟೋಮ್ಯಾಟಿಕ್ಲಿ ಬಂದ್ಬಿಡುತ್ತೆ ಅದು. ಅಂದರೆ ಸಿ ನೀವು ಯಾವುದೇ ತಂದೆ ಮಗಂದು ಹೋಲಿಕೆ ಮಾಡಿದ್ರು ಅದು ಬಂದೇ ಬರುತ್ತೆ. ಅಂದರೆ ಲುಕ್ಸ್ ಆಗಿರ್ಬೋದು ಕೆಲವು, see the principles also are from that only. ಕೆಲವು ಬಾಡಿ ಲ್ಯಾಂಗ್ವೇಜ್ ಅದು ಬಂದ್ಬಿಡುತ್ತೆ ಅದು. I don't know what to do about that. ಅದೇ ನಾನು ಹೇಳ್ದಂಗೆ ಆಕ್ಸೆಪ್ಟ್ ಮಾಡ್ಕೊಂಡಿದಾರ ಓಕೆ, ಆಕ್ಸೆಪ್ಟ್ ಮಾಡ್ಕೊಂಡಿದಾರ ಓಕೆ, ಕೋಪ ಅಂತೂ ಇಲ್ವಲ್ಲ ಅದು.
ಹ್ಯಾಂಡ್ ಮೂವ್ಸ್ ಕೂಡ ಹಾಗೆ ಇರುತ್ತೆ ನಿಮ್ದು.
So that's good.
hmm But ಕೋಪ ಬರುತ್ತಾ ಸಂಚಿತ್ ಅವ್ರಿಗೆ?
ನನಗೆ ಚೂರಿದೆ, ತೋರ್ಸ್ಕೊಳಲ್ಲ ಅಷ್ಟೇ, ಬಟ್ ಸಿಕ್ಕಾಪಟ್ಟೆ ಕೋಪ ಬರುತ್ತೆ.
ಹ್ಮ್ ಓಕೆ. ಸೊ sudeep ಸರ್ ಯಾವತ್ತಾದ್ರೂ ನಿಮ್ ಮುಂದೆ ಕೋಪ ಮಾಡ್ಕೊಂಡಿದ್ದು, ಆ ಕೋಪ ನೀವು ನೋಡಿದ್ದೀರಾ?
ಓ ಯಾ ಯಾ ಡೈರೆಕ್ಟರ್ ಆಗಿ ನಾನು ಇದ್ರಲ್ಲಿ ನೋಡಿದ್ದೀನಿ, ಮಾಣಿಕ್ಯದಲ್ಲಿ ಸರಿಯಾಗಿ ಬಿದ್ದಿದ್ದೆ ಒಂದ್ಸಲಿನೂ. ನಾನು ಕಾಸ್ಟ್ಯೂಮ್ ಡಿಪಾರ್ಟ್ಮೆಂಟ್ ನೋಡ್ಕೊತಾ ಇರುವಾಗ ಅಲ್ಲಿ ಏನೋ ಒಂದು ಚಿಕ್ಕ ಮಿಸ್ಹ್ಯಾಪ್ ಆಗಿತ್ತು. ನಾನು ಹೊಸೊಬ್ಬ ಅವಾಗ, ನನಗೇನು ಗೊತ್ತಿರಲಿಲ್ಲ ಸಿನಿಮಾ ರಂಗದಲ್ಲಿ ಏನು ಮಾಡಬೇಕು, ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಏನು ಮಾಡ್ತಾನೆ ಸೆಟ್ಟಲ್ ಅಂತ ನನಗೆ ಏನೂ ಗೊತ್ತಿರಲಿಲ್ಲ. ಅವಾಗ ನೋಡಿದ್ದೀನಿ ಅವ್ರ ಕೋಪ. ಅವತ್ತಿಂದ ದೀಪ್ ಮಾಮ ಅಂತ ಹೇಳಲೇ ಇಲ್ಲ ಸೆಟ್ಟಲ್ಲಿ, ಸರ್ ಆಟೋಮ್ಯಾಟಿಕ್ಲಿ ದೀಪ್ ಮಾಮ ಅಂತ ಸರ್ ಆದರು ಅವರು <laughs> ಸೆಟ್ಟಲ್ಲಿ. So that time I've seen his anger.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.